ಹೆಸರಿಗೆ ಮಾತ್ರ ಅವನ ಮ್ಯೂಸಿಕ್, ಬಟ್ ಅದರ ರೈಟ್ಸ್, ಓನರ್ಶಿಪ್ ಈ ಮ್ಯೂಸಿಕ್ ಕಂಪ್ನಿಗಳ ಅಂಡರ್ ಇರುತ್ತೆ. ಆರ್ಟಿಸ್ಟ್ ಡೆತ್ ಆದ್ಮೇಲೆ ಮ್ಯೂಸಿಕ್ ಇಂದ ಬರುವ ರೆವಿನ್ಯೂ ಕಂಪ್ನಿಗೆ ಹೋಗುತ್ತೆ. ಒಂದು ಆಲ್ಬಮ್ ಫ್ಲಾಪ್ ಆದ್ರೆ ನೆಕ್ಸ್ಟ್ ಆಲ್ಬಮ್ ರಿಲೀಸ್ ಮಾಡಿ ಅಲ್ಲಿ ಪ್ರಾಫಿಟ್ ಮಾಡಿ ಎರಡು ಆಲ್ಬಮ್ ಇಂದು ಡೆಪ್ಟ್ ಕಂಪ್ನಿ ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಆಲ್ಬಮ್ ಫ್ಲಾಪ್ ಅಂದ್ರೆ ಡೆಪ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಹೋಗ್ತಾ ಹೋಗ್ತಾ ಬ್ಯಾಂಕ್ರಪ್ಟ್ ಆಗ್ತಾರೆ. ಯಾಕೆಂದರೆ ಎಲ್ಲ ಇಂಡಸ್ಟ್ರಿಲೂ ನೈಂಟಿ ಪರ್ಸೆಂಟ್ ಜನ ಫ್ಲಾಪ್ ಆಗಿ ಆಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಸ್ಪಾಟಿಫೈ ಎಕ್ಸಾಂಪಲ್ ತೆಗೆದ್ರೆ ಅದರಲ್ಲಿ ಹದಿನೈದು ಮಿಲಿಯನ್ ಪ್ಲಸ್ ಆರ್ಟಿಸ್ಟ್ಗಳು ಸಾಂಗ್ ನ ರಿಲೀಸ್ ಮಾಡ್ತಾರೆ. ಬಟ್ ನೈಂಟಿ ಪರ್ಸೆಂಟ್ ಆರ್ಟಿಸ್ಟ್ಗಳು ಡಿಸ್ಕವರ್ ಆಗೋದಿಲ್ಲ, ಯಾರಿಗೂ ಗೊತ್ತೇ ಆಗೋದಿಲ್ಲ. ಮಂತ್ಲಿ ಕೇವಲ ಸಾವಿರ ಜನ ಮಾತ್ರ ಅವರ ಹಾಡನ್ನ ಕೇಳ್ತಾರೆ. ಅದರಲ್ಲಿ ಇಂಡಿಪೆಂಡೆಂಟ್ ಇರ್ತಾರೆ, ಈ ಮ್ಯೂಸಿಕ್ ಕಂಪ್ನಿಗಳ ಜೊತೆ ವರ್ಕ್ ಮಾಡೋರು ಇರ್ತಾರೆ. ಅವ್ರ ಕಥೆ ಏನು?
रोज आते हैं इस उम्मीद पे, आज जीतेंगे, कल जीतेंगे, परसों जीतेंगे, रोज हारते हैं।
ನಮ್ಮ ಫೇವ್ರೆಟ್ ಸಿಂಗರ್ಸ್ ಕೇವಲ zero point zero zero one top ಅಲ್ಲಿ ಮಾತ್ರ ಬರ್ತಾರೆ. ಅವರಿಗೆಲ್ಲ ಮಂತ್ಲಿ ಐವತ್ತು million, hundred million plus audience ಅವರ ಹಾಡನ್ನ ಕೇಳ್ತಾರೆ. ಅಂದ್ರೆ ಕೇವಲ ಟಾಪ್ ಒನ್ ಪರ್ಸೆಂಟ್ ಆರ್ಟಿಸ್ಟ್ ಗಳಿಗೆ ಮಾತ್ರ ಬಿಲಿಯನ್ ಗಟ್ಟಲೆ ವ್ಯೂಸ್ ಬರ್ತದೆ. ಇದು ರಿಯಾಲಿಟಿ. ಸ್ಪಾಟಿಫೈಲಿ ಒಂದು ಸ್ಟ್ರೀಮು ಅಂದ್ರೆ ಒಬ್ಬ ಹಾಡ್ ಕೇಳಿದ್ರೆ ತ್ರೀ ಪೈಸೆ ಅಮೌಂಟ್ ಸಿಗುತ್ತೆ, ಅಷ್ಟೇ ಸಿಗುತ್ತೆ. ಮಿಲಿಯನ್ ಗಟ್ಟಲೆ ಜನ ಹಾಡ್ ಕೇಳಿದ್ರೆ ಮಾತ್ರ ಒಂದೊಳ್ಳೆ ರೆವೆನ್ಯೂ ಜನರೇಟ್ ಆಗೋದು. ನೈಂಟಿ ಪರ್ಸೆಂಟ್ ಆರ್ಟಿಸ್ಟ್ಗಳಿಗೆ ಇದು ಆಗೋದಿಲ್ಲ.